ಹಲೋ, ನಮಸ್ತೆ. ಇವತ್ತು ನಾವು ದೊಡ್ಡ ಇತಿಹಾಸ ಇರುವ ಹೆಚ್ಚು ಹೆಂಗಳೆಯರ ಮನಸ್ಸು ಕದ್ದಂತಹ ತಿನಿಸಿನ ಬಗ್ಗೆ ಹೇಳ್ತಿದ್ದೀವಿ, panipuri. panipuri ಅಂತ ಹೇಳಿದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಎಲ್ಲ ಏರಿಯಾಗಳಲ್ಲೂ ಇದು ಇದ್ದೇ ಇರುತ್ತೆ. ಆದರೆ ಈ ಚಿಕ್ಕ ಪೂರಿ ಒಳಗೆ ಏನಿದೆ ಗೊತ್ತಾ? ಬರೀ ಮಸಾಲೆ ಪಾನಿ ಮಾತ್ರ ಅಲ್ಲ ರೀ, ಒಂದು ಇತಿಹಾಸ, ಒಂದು ಸಂಸ್ಕೃತಿ, ಒಂದು ರುಚಿಯ ಕ್ರಾಂತಿಯೇ ಇದರೊಳಗೆ ಅಡಗಿದೆ. panipuri ಅಂತ ಹೇಳಿದ್ರೆ ಒಂದು ಸಣ್ಣ ಗೋಳಾಕಾರದ ಪೂರಿ, ಅದರೊಳಗೆ ಉಪ್ಪು, ಖಾರ, ಮೆಣಸು, ಸಿಹಿ ಖಾರದ ಚಟ್ನಿ ತುಂಬಿಕೊಂಡು ಅದನ್ನು ತಿನ್ನೋದು ಅಂತ ಅನ್ಕೋತೀವಿ. ಪ್ರತಿ ರಾಜ್ಯದಲ್ಲೂ ಇದರ ಹೆಸರೇ ಬದಲಾಗ್ತಾ ಹೋಗುತ್ತೆ. ಉತ್ತರ ಭಾರತದ ಕಡೆ ಇದರ ಹೆಸರು golgappa, ಬಿಹಾರದಲ್ಲಿ ಪುಚ್ಕಾ, ಮಧ್ಯಪ್ರದೇಶದಲ್ಲಿ ಗಪ್ಚಪ್, ನಮ್ಮ karnataka ದಲ್ಲಿ panipuri. ಆದರೆ ಎಲ್ಲೆಡೆ ಇದರ ಫ್ಯಾನ್ಸ್ ಕೇಳಬೇಕಾ? ಅದರಲ್ಲೂ ಗುಜರಾತ್ನಲ್ಲಿ ಒಬ್ಬ ಮಹಿಳೆಯಂತೂ ನನಗೆ ಎರಡು panipuri ಕಮ್ಮಿ ಕೊಟ್ಟ ಅಂಥೇಳಿ ಬೀದಿ ರಂಪಾಟ ಮಾಡಿರೋದನ್ನ ನೀವು ಎಲ್ಲರೂ ನೋಡೇ ಇದ್ದೀರಾ. ಹಾಗಿದ್ರೆ ಇಷ್ಟು ಜನಪ್ರಿಯವಾಗಿರುವಂತಹ ಭಾರತದ streetfood ಕತೆ ಏನು? ಇಷ್ಟು ಜನಮನ್ನಣೆ ಪಡೆದಂತಹ ಇದರ ಹಿಂದಿನ ಕ್ರಾಂತಿ ಆದರೂ ಏನು? ಇಲ್ಲಿದೆ ಬನ್ನಿ ಕಂಪ್ಲೀಟ್ ಡೀಟೇಲ್ಸ್. panipuri ಯ ಕತೆ ಕೇವಲ ನೂರು ಇನ್ನೂರು ವರ್ಷದ್ದಲ್ಲ, ಅದು ಪ್ರಾಚೀನ ಭಾರತದಲ್ಲೇ ಹುಟ್ಟಿದ ಅಡುಗೆ. ಇತಿಹಾಸದ ದಾಖಲೆಗಳ ಪ್ರಕಾರ panipuri ಯ ಮೂಲ ಮಗಧ ಸಾಮ್ರಾಜ್ಯದ ಕಾಲಕ್ಕೆ ಸೇರಿದ್ದು. ಅಂದರೆ ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆಯೇ ನಮ್ಮ panipuri ಯನ್ನು ರಾಜರು ಸಹ ಇಷ್ಟಪಟ್ಟು ಸವಿತಿದ್ರು. ಹೌದು, panipuri ಹುಟ್ಟಿದ್ದು ನಿಜಕ್ಕೂ ರಾಜ ಮನೆತನದ ಅಡುಗೆ ಮನೆಯಲ್ಲಿ. ಆ ಕಾಲದಲ್ಲಿ ಮಗಧ ಸಾಮ್ರಾಜ್ಯದ ರಾಜ ಬಿಂಬಸಾರನ ಪತ್ನಿ ಹೊಸದಾಗಿ ವಿವಾಹವಾದ ಯುವರಾಣಿ ಆಗಿರ್ತಾಳೆ. ಅವಳು ಅರೆಮನೆಗೆ ಬಂದು ತುಂಬ ಉತ್ಸಾಹದಿಂದ ಎಲ್ಲೆಡೆ ಓಡಾಡ್ತಿರ್ತಾಳೆ. ಆದರೆ ಅರಮನೆಯ ಅಡುಗೆಯವರು ರಾಣಿಯ ಅಡಿಗೆ ಕೌಶಲ್ಯನ ಪರೀಕ್ಷೆ ಮಾಡಬೇಕು ಅಂಥೇಳಿ ಒಂದು ವಿಚಿತ್ರ ಸವಾಲನ್ನು ಕೊಡ್ತಾರೆ. ರಾಣಿಗೆ, ನಿನಗೆ ಅಡುಗೆ ಮಾಡಲು ಕೇವಲ ಸ್ವಲ್ಪ ಹಿಟ್ಟು ಮತ್ತು ಬೇಯಿಸಿದ ಆಲೂಗೆಡ್ಡೆ ಮಾತ್ರ ಕೊಡ್ತೇವೆ, ಅದರಿಂದ ಒಂದು ಹೊಸ ಖಾದ್ಯನ ಸಿದ್ಧಪಡಿಸ್ಬೇಕು. ಅದು ಕೇವಲ ರುಚಿಯಾಗಿ ಇರಬಾರ್ದು, ತಿಂದರೆ ತೃಪ್ತಿ ಸಹ ಆಗಬೇಕು, ಹಾಗೆ ಹಗುರವಾಗೂ ಇರಬೇಕು ಅಂಥೇಳಿ ಸವಾಲನ್ನು ಕೊಡ್ತಾರೆ. ಆಗ ರಾಣಿ ಬುದ್ಧಿ ಉಪಯೋಗ ಮಾಡಿ ಗೋಧಿ ಹಿಟ್ಟಿನಿಂದ ಸಣ್ಣದಾಗಿ ಪೂರಿ ಮಾಡ್ತಾಳೆ. ಅದರೊಳಗೆ ಬೇಯಿಸಿದ ಆಲೂಗೆಡ್ಡೆ, ಮಸಾಲೆ ಮತ್ತು ಹುಣಸೆ ನೀರನ್ನು ತುಂಬಿಸಿ ರಾಜನಿಗೆ ಹಾಗೂ ಆಸ್ಥಾನದ ಮಂತ್ರಿಗಳಿಗೆ ಕೊಡ್ತಾಳೆ. ಅದನ್ನು ತಿಂದು ಎಲ್ಲರೂ ಖುಷಿಪಟ್ಟು ರಾಣಿಯ ಅಡುಗೆ ಜಾಳ್ಮೆಯನ್ನ ಹೊಗಳ್ತಾರೆ. ಹೀಗೆ ಹುಟ್ಟಿದ್ದು ನಮ್ಮ panipuri. ಅದು ಆಗ ಫುಲ್ಕಿ ಅಥವಾ ಪಾನಿಕಿ ಪೂರಿ ಅಂತ ಕರೆಯಲ್ಪಡ್ತು. ಮಗಧ ಅಡುಗೆ ಮನೆಯಿಂದ ಈ ಖಾದ್ಯ ಮೌರ್ಯ ಸಾಮ್ರಾಜ್ಯ, ಗುಪ್ತ ಸಾಮ್ರಾಜ್ಯದಿಂದ ಉತ್ತರ ಭಾರತದಿಂದ ದಕ್ಷಿಣ ಭಾರತದವರೆಗೂ ಹರಡಿತು. ಮಗಧ ನಾಡಿನಲ್ಲಿ ಆಗ ಗಂಗಾ ನದಿ ತೀರದಲ್ಲಿ ಅನೇಕ ರಾಜಮನೆತನಗಳು ಇದ್ವು. ಅಲ್ಲಿ ವ್ಯಾಪಾರಿಗಳು, ಯಾತ್ರಿಕರು ಎಲ್ಲರೂ ನೆಚ್ಚಿನ ತಿಂಡಿಯಾಗಿ panipuri ಸ್ಥಾನವನ್ನು ಪಡೆದುಕೊಂಡಿತ್ತು. ಅದಕ್ಕಾಗಿಯೇ ಈ panipuri ಶೀಘ್ರದಲ್ಲಿ ಎಲ್ಲೆಡೆ ಹರಿದಾಡಿ ಜನಪ್ರಿಯವನ್ನು ಸಹ ಪಡೆತು. ನಂತರ ಕಾಲಕ್ರಮದಲ್ಲಿ ಅದು ವಿಭಿನ್ನ ರೂಪದಲ್ಲಿ ಅಭಿವೃದ್ಧಿಯಾಗಿ ಈಗ ಎಲ್ಲರ ಫೇವ್ರೆಟ್ ಫುಡ್ ಆಗಿದೆ. ಇಂದಿಗೂ ಸಹ ಈ ಪಾನಿಪುರಿಯು ಮಗಧ ರಾಣಿ ಸೃಷ್ಟಿಸಿದ ಭಾರತದ ಆಹಾರ ಸಂಸ್ಕೃತಿಯ ಹೆಮ್ಮೆ ಅಂತಾನೆ ಕರೀತಾರೆ. panipuri ತಿನಿಸಾಯಿತು ಹೌದು, ಎಲ್ಲರ ಫೇವ್ರೆಟ್ಟು ಆಯಿತು. ಹಾಗೆ ವ್ಯವಹಾರಕ್ಕೆ ಬಂದರೆ ಇದು ಕೂಡ ಅಗ್ರಗಣ್ಯದಲ್ಲಿದೆ. ಹೌದು, panipuri ಕೇವಲ ತಿಂಡಿ ಅಲ್ಲ, ಒಂದು ದೊಡ್ಡ business ಸಾಮ್ರಾಜ್ಯವಾಗಿ ರೂಪು ಪಡೆದಿದೆ. ಭಾರತದಲ್ಲಿ ಪ್ರತಿದಿನ ಸುಮಾರು ಹತ್ತು ಕೋಟಿ ಪಾನಿಪುರಿಗಳು ಮಾರಾಟವಾಗ್ತವೆ. ಪ್ರತಿ ನಗರದಲ್ಲೂ ನೂರಾರು ಸ್ಟಾಲ್ಗಳಿವೆ. ಇದರಿಂದ ವ್ಯಾಪಾರಿಗಳು ತಿಂಗಳಿಗೆ ಲಕ್ಷಾಂತರ ರೂಪಾಯಿನ ಕಮಾಯಿ ಮಾಡ್ತಾರೆ. ಇಂದಿನ ಕಾಲದಲ್ಲಿ panipuri ಆಟೋಮ್ಯಾಟಿಕ್ ಮಿಷಿನ್ ಆಗಿಬಿಟ್ಟಿದೆ. ಇನ್ನು ಈ ಪಾನಿಪುರಿಯನ್ನು pizza panipuri, chocolate panipuri, ice cream panipuri ಹೀಗೆ ಹತ್ತು ಹಲವು ಫ್ಲೇವರ್ಗಳಲ್ಲಿ ಬೆಳೀತಾನೇ ಹೋಗ್ತಾ ಇದೆ. panipuri ತಿನ್ನೋದು ಕೇವಲ ರುಚಿಯ ವಿಷಯವಲ್ಲ, ಅದು ಎಮೋಷನ್ ಕೂಡ ಹೌದು. ಎಷ್ಟೋ ಜನರಿಗೆ ತಮ್ಮ ಒತ್ತಡಗಳನ್ನ ಕಡಿಮೆ ಮಾಡಲು panipuri ಸಹಾಯ ಮಾಡುತ್ತೆ. panipuri ಜನರನ್ನ ಸೇರಿಸುತ್ತೆ, ನಗ್ಸುತ್ತೆ, ಒಳ್ಳೆಯ ನೆನಪುಗಳನ್ನು ಕೊಡುತ್ತೆ. ಅದೇ ಇದರ ಮ್ಯಾಜಿಕ್. ಅದರಿಂದ ಮುಂದೆ ನೀವು panipuri ತಿನ್ನಬೇಕಾದ್ರೆ ಒಮ್ಮೆ ನೆನಪಿಸ್ಕೊಳ್ಳಿ, ಇದು ಕೇವಲ ಆಹಾರವಲ್ಲ, ಇದು ಮಗಧ ಸಾಮ್ರಾಜ್ಯದ ಪರಂಪರೆ ಅಂತ. ನಿಮಗೆ ಈ ಸಣ್ಣ ಪೂರಿ ಹಿಂದೆ ಇಷ್ಟು ದೊಡ್ಡ ಕತೆ ಇತ್ತು ಅಂತ ಗೊತ್ತಿತ್ತಾ? ಗೊತ್ತಿದ್ರೆ ಕಮೆಂಟ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಕತೆಗಾಗಿ ನಮ್ಮ ಈ ಲೋಕದ ಕತೆಗಳನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.